ಕಂದಾಯ ಇಲಾಖೆಯ ನೂರಾರು ಎಕರೆ ಭೂಮಿ ಒತ್ತುವರಿ ಮಾಡಿಕೊಂಡಿರುವ ಮಲ್ಲಿಕಾರ್ಜುನ ಹಕ್ರೆ Congressಗೆ ಬುದ್ಧಿ ಹೇಳುವ ಅವಶ್ಯಕತೆ ಇಲ್ಲ ಎಂದು ಸಾಗರ ತಾಲೂಕಿನ ಕಾಂಗ್ರೆಸ್ ಅಧ್ಯಕ್ಷ ಕಲಸೆ ಚಂದ್ರಪ್ಪ ಹೇಳಿದ್ದಾರೆ. ಶಾಸಕರ ಆಪ್ತ ಕಾರ್ಯದರ್ಶಿ ಬಳಿ ಬೇಷರತ್ತು ಕ್ಷಮೆ ಕೇಳಬೇಕು ಎಂದು ಒತ್ತಾಯಿಸಿದ್ದಾರೆ.
ಒಟ್ಟಿಗೆ ಎಲ್ಲ ಮಾಧ್ಯಮ ಸ್ನೇಹಿತರಿಗೆ ಒಂದು ಸ್ವಾಗತವನ್ನು ಮಾಡ್ತಾ ನಮಸ್ಕಾರ ಎಲ್ಲರಿಗೂ. ಸಾಗರ ತಾಲೂಕಿನಲ್ಲಿ ವಿಪರೀತ ಮಳೆ ಆಗುವಾಗ ಶಾಸಕರು ವಿದೇಶಕ್ಕೆ ಹೋಗಿದ್ದಾರೆ ಅಂತ ಹೇಳಿ ನಿನ್ನೆ ಮಲ್ಲಿಕಾರ್ಜುನ ಖರ್ಗೆ ಅವರು ಒಂದು ಆಪಾದನೆ ಮಾಡಿದ್ದಾರೆ. ಶಾಸಕರು ಕಳೆದ ಇದೇ ತಿಂಗಳು 6ನೇ ತಾರೀಕು ಸಾಗರದಲ್ಲಿ ಒಂದು 20 ದಿವಸ ಇಲ್ಲಿ ಆಗುವಂತ ಎಲ್ಲ ತಾಲೂಕಿನ ಪ್ರತಿಯೊಂದು ಭಾಗದಲ್ಲಿ ಅವರು ಸಂಚಾರ ಮಾಡಿ ಏನೇನು ಕೆಲಸಗಳಾಗಬೇಕು ಅದಕ್ಕೆಲ್ಲ ಗಮನ ಹರಿಸಿ ಆ ನಂತರ ದಿನಗಳಲ್ಲಿ ಅವರ ಮಗಳು ಹೆರಿಗೆ ಆಗಿದೆ. ಇವರೇನ್ ಮೋಜು ಮಸ್ತಿ ಅಂತ ಹೇಳಿದಲ್ಲ, ಮೋಜು ಮಸ್ತಿ ಅಲ್ಲ, ಅವ್ರ ಮಗಳು ಹೆರಿಗೆ ಆಗಿದೆ. ಆ ಕಾರಣಕ್ಕಾಗಿ ಅವರು ಕಳೆದ ಒಂದು ವಾರ ಮೊಮ್ಮಗಳು ಜನಿಸಿದೆ. ಆ ದಿಶೆಯಲ್ಲಿ ಅವರು ವಿದೇಶಕ್ಕೆ ಹೋಗಿ ಮೊಮ್ಮಗಳು ಮತ್ತು ಮಗಳನ್ನ ವಿಚಾರಿಸುವಂತ ಪ್ರವೃತ್ತಿ ಎಲ್ಲಾ ಕುಟುಂಬಗಳಲ್ಲಿ, ನಿಮ್ಮ ಕುಟುಂಬ ನಮ್ಮ ಕುಟುಂಬ ಎಲ್ಲರಿಗೂ ಇದು ಚಾಲ್ತಿಯಲ್ಲಿದೆ. ಈ ಮಲ್ಲಿಕಾರ್ಜುನ ಹಕ್ರೆ ಕುಟುಂಬದ ಸಂಬಂಧಗಳಿಲ್ಲ. ಅವ್ರ ವೈಯಕ್ತಿಕ ಇದಕ್ಕೆ ನಾನು ಹೇಳ್ಬೇಕಾಗುತ್ತೆ, ಯಾಕಂದ್ರೆ ಆ ತರದ ಮಾತಾಡಿದ್ದಾರೆ ಶಾಸಕರು ಮೋಜು ಮಸ್ತಿಗೆ ಹೋಗಿದ್ದಾರೆ ಅಂತ. ಇವನಿಗೆ ಆ ಕುಟುಂಬದ ಸಂಬಂಧಗಳೇ ಗೊತ್ತಿಲ್ಲ. ಆ ರೀತಿಯ ಬದುಕನ್ನು ಕಟ್ಕೊಂಡು ಹೋದ್ರು. ಮಾತಾಡುವಾಗ ನಾಲಿಗೆ ಮೇಲೆ ಹಿಡ್ತಾ ಇರ್ಬೇಕು, ಯಾರೇ ಮಾತಾಡ್ಲಿ ಆ ಹೇಳೋದನ್ನ ನಿಲ್ಲಿಸ್ಬೇಕು ಆ ಕಡೆ. ಅವ್ರ ಪತ್ರಿಕೆಯಲ್ಲಿ ಸ್ಟೇಟ್ಮೆಂಟ್ ಕೊಡದೆ ಒಂದೊಂದು ಉದ್ದೇಶ ಪ್ರಚಾರ ತಗೋಬೇಕಾಯ್ತು ಆತನಿಗೆ, ಬೇರೆ ಮತ್ತೇನಿಲ್ಲ.